ಜೈ ಗುರು ರಾಮನಾಥೇಶ್ವರ ಗುರೂಜಿಯವರು ಹೇಳಿರುವ ಶ್ಲೋಕ ಯಹ ಕರ್ಮಫಲ ಸಾಕ್ಷಾತ್ಕಾರೋತಿ ಸ ಸರ್ವಲೋಕೇಶು ಮಹಾನ್ ಶಿವಪ್ರಿಯ. ಅರ್ಥ, ಯಾರು ಕರ್ಮದ ಫಲವನ್ನು ನೇರವಾಗಿ ಅನುಭವಿಸುತ್ತಾರೋ ಅವರು ಎಲ್ಲಾ ಲೋಕಗಳಲ್ಲಿ ಮಹಾನ್ ಮತ್ತು ಶಿವನಿಗೆ ಪ್ರಿಯರಾಗುತ್ತಾರೆ. ವಿವರಣೆ: ಕರ್ಮಫಲ ಸಾಕ್ಷಾತ್ಕಾರ. ಈ ಪದಗುಚ್ಛವು ಕರ್ಮದ ಫಲವನ್ನು ನೇರವಾಗಿ ಅನುಭವಿಸುವುದನ್ನು ಸೂಚಿಸುತ್ತದೆ. ಇದರರ್ಥ ಒಬ್ಬ ವ್ಯಕ್ತಿ ತನ್ನ ಕರ್ಮಗಳ ಫಲವನ್ನು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಸ್ವೀಕರಿಸುತ್ತಾನೆ ಮತ್ತು ಅದಕ್ಕೆ ಕಾರಣವಾದ ಕರ್ಮವನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಕರ್ಮಫಲ ಸಾಕ್ಷಾತ್ಕಾರವು ಆತ್ಮಜ್ಞಾನದ ಹಾದಿಯಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಸರ್ವಲೋಕೇಶು ಮಹಾನ್. ಈ ಪದಗುಚ್ಛವು ಕರ್ಮಫಲ ಸಾಕ್ಷಾತ್ಕರಿಸಿದ ವ್ಯಕ್ತಿ ಎಲ್ಲಾ ಲೋಕಗಳಲ್ಲಿ ಮಹಾನ್ ಆಗುತ್ತಾನೆ ಎಂದು ಹೇಳುತ್ತದೆ. ಇಲ್ಲಿ ಲೋಕಗಳು ಎಂದರೆ ಭೌತಿಕ ಲೋಕ ಮಾತ್ರವಲ್ಲದೆ ಆಧ್ಯಾತ್ಮಿಕ ಲೋಕಗಳನ್ನು ಸೂಚಿಸುತ್ತದೆ. ಕರ್ಮಫಲ ಸಾಕ್ಷಾತ್ಕಾರದ ಮೂಲಕ ವ್ಯಕ್ತಿಯು ಮೋಕ್ಷವನ್ನು ಸಾಧಿಸುತ್ತಾನೆ ಮತ್ತು ಎಲ್ಲಾ ಬಂಧನಗಳಿಂದ ಮುಕ್ತನಾಗುತ್ತಾನೆ. ಶಿವಪ್ರಿಯ. ಈ ಪದಗುಚ್ಛವು ಕರ್ಮಫಲ ಸಾಕ್ಷಾತ್ಕರಿಸಿದ ವ್ಯಕ್ತಿ ಶಿವನಿಗೆ ಪ್ರಿಯನಾಗುತ್ತಾನೆ ಎಂದು ಹೇಳುತ್ತದೆ. ಶಿವನು ಸರ್ವೋತ್ತಮನಾದ ದೇವತೆ ಮತ್ತು ಆತ್ಮಜ್ಞಾನದ ಪ್ರತಿನಿಧಿಯಾಗಿದ್ದಾನೆ. ಕರ್ಮಫಲ ಸಾಕ್ಷಾತ್ಕಾರವು ಶಿವನನ್ನು ಸಾಕ್ಷಾತ್ಕರಿಸುವ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಒಟ್ಟಾರೆಯಾಗಿ ಈ ಶ್ಲೋಕವು ಕರ್ಮಫಲ ಸಾಕ್ಷಾತ್ಕಾರದ ಮಹತ್ವವನ್ನು ತಿಳಿಸುತ್ತದೆ. ಕರ್ಮಫಲ ಸಾಕ್ಷಾತ್ಕಾರವು ವ್ಯಕ್ತಿಯನ್ನು ಆಧ್ಯಾತ್ಮಿಕವಾಗಿ ಬೆಳೆಸುತ್ತದೆ ಮತ್ತು ಅವನನ್ನು ಮೋಕ್ಷದ ಹತ್ತಿರ ಕೊಂಡೊಯ್ಯುತ್ತದೆ ಎಂದು ಶ್ಲೋಕವು ಹೇಳುತ್ತದೆ. ಗುರು ರಾಮನಾಥೇಶ್ವರ ಗುರೂಜಿಯವರ ದೃಷ್ಟಿಕೋನ. ಗುರು ರಾಮನಾಥೇಶ್ವರ ಗುರೂಜಿಯವರು ಆತ್ಮಜ್ಞಾನ ಯೋಗದಲ್ಲಿ ಅವರು ಈ ಶ್ಲೋಕದ ಮೂಲಕ ಕರ್ಮಫಲ ಸಾಕ್ಷಾತ್ಕಾರವನ್ನು ಆತ್ಮಜ್ಞಾನದ ಪ್ರಮುಖ ಅಂಶವೆಂದು ತಿಳಿಸಿದ್ದಾರೆ. ಅವರ ಪ್ರಕಾರ ಕರ್ಮಫಲ ಸಾಕ್ಷಾತ್ಕಾರದ ಮೂಲಕ ವ್ಯಕ್ತಿಯು ತನ್ನ ಆತ್ಮದ ಸ್ವರೂಪವನ್ನು ಅರಿತುಕೊಳ್ಳುತ್ತಾನೆ ಮತ್ತು ಮೋಕ್ಷವನ್ನು ಸಾಧಿಸುತ್ತಾನೆ. ಕರ್ಮಫಲವನ್ನು ಅರಿತು ಅದನ್ನು ಸ್ವೀಕರಿಸುವ ಮೂಲಕ ಮಾನವನು ಮೋಕ್ಷವನ್ನು ಪಡೆಯಬಹುದು ಎಂಬುದು ಈ ಶ್ಲೋಕದ ಮುಖ್ಯ ಸಂದೇಶವಾಗಿದೆ.